Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನಾಲ್ಕು ದಿನ ಕಳೆದಿತ್ತು. ಈ ನಾಲ್ಕು ದಿನಗಳಲ್ಲಿ ಭಾರ್ಗವ್ ಹೆಚ್ಚಾಗಿ ಆಫೀಸಿನ ವಿಷಯಗಳ ಕಡೆ ಗಮನ ಹರಿಸಿದ್ದ. ತನ್ನ ಯೋಚನೆಗಳ ಮಧ್ಯೆ ಪೂರ್ಣಳಿಗೂ ಹೆಚ್ಚಾಗಿ ಸಮಯ ಕೊಟ್ಟಿರಲಿಲ್ಲ ಅವ. ಆದರೆ ಮನೆಯಲ್ಲಿದ್ದಷ್ಟು ಸಮಯ ಅಮೃತಾಳನ್ನು ತುಂಬ ಗಮನಿಸಿದ್ದ. ಅವಳು ಆಯುಷ್ಗಾಗಿ ಮಾಡುವ ಪ್ರತಿಯೊಂದು ಕೆಲಸ, ಅವನ ಜೊತೆ ಅವಳಾಡುವ ಮಾತುಗಳನ್ನು ಸೂಕ್ಷ್ಮವಾಗಿ ಗ್ರಹಿಸಿದ್ದ. ಅವಳ ಪ್ರೀತಿ ನಾಟಕ ಎಂದೇನೂ ಅನ್ನಿಸಿರಲಿಲ್ಲ. ಆದರೆ ಆಗಾಗ ಅವಳು ಪೂರ್ಣಳ ಮುಂದೆ ತನ್ನ ಬಗ್ಗೆ ಆಡುವ ಕೊಂಕು ಮಾತುಗಳನ್ನು ಕೇಳಿ ತನ್ನ ಮೇಲೆ ಕೋಪವಿದೆ ಎಂಬುದನ್ನು ಚೆನ್ನಾಗಿ ಅರಿತಿದ್ದ. ಅವಳ ದ್ವೇಷದ ಬಗ್ಗೆ ತನಗೆ ತಿಳಿದಿದೆ ಎಂಬ ಸುಳಿವನ್ನು ತೋರಿಸಿಯೇ ಕೊಡಲಿಲ್ಲ ಅವ ಯಾರಿಗೂ. ಇವಳ ದ್ವೇಷ ಬಗೆಹರಿಸಿ ಎಲ್ಲವನ್ನೂ ಸರಿಪಡಿಸಬೇಕೆಂದು ಶಿವನ ಸಹಾಯ ಕೇಳಿದರೆ ಅವನದ್ದೇ ಮತ್ತೊಂದು ಸಮಸ್ಯೆಯಾಗಿತ್ತು ಇವನಿಗೆ. ಭಾರ್ಗವ್ ಕೊಟ್ಟ ಕಂಪ್ಲೇಂಟಿನ ಬಗ್ಗೆ ಏನಾದರೂ ಮಾಹಿತಿ ಕೇಳುವುದಕ್ಕಾಗಲಿ ಹೇಳುವುದಕ್ಕಾಗಲಿ ಶಿವ ಕರೆ ಮಾಡಿರಲೇ ಇಲ್ಲ. ಇಷ್ಟರಲ್ಲೇ ಭಾರ್ಗವ್ ತಿಳಿದುಕೊಂಡು ಬಿಟ್ಟಿದ್ದ ಶಿವ ತಾನು ಕೊಟ್ಟ ಕಂಪ್ಲೇಂಟಿನ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲವೆಂದು. ಅವನನ್ನು ನೋಡಿದ್ದ ದಿನವೇ ಅನುಮಾನ ಮೂಡಿತ್ತು ಇವನಿಗೆ. ಇದನ್ನೇ ಆ ದಿನ ಮಧ್ಯಾಹ್ನ ಯೋಚಿಸುತ್ತಾ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜುತ್ತಿದ್ದ. ಅಂದು ಭಾನುವಾರವಿತ್ತು. ಅವ ಹಾಯಾಗಿದ್ದು ತನ್ನಿಷ್ಟದ ಕೆಲಸಗಳನ್ನು ಮಾಡುವ ದಿನ ಅದು. ಆದರೆ ಇವನಿಗೆ ಈಗೀಗ ಹಾಯಾಗಿರಲು ಸಮಯ ಎಲ್ಲಿದೆ? ತನ್ನ ಮನದ ತಳಮಳಗಳ ಮಧ್ಯೆಯೇ ಆಯುಷ್ ಜೊತೆ ಸ್ವಲ್ಪ ಹೊತ್ತು ಆಫೀಸ್ ಕೆಲಸ ಮುಗಿಸಿದ್ದ. ಆಫೀಸಿಗೆ ಹೋಗುವುದಿಲ್ಲವೆಂದು ಊಟದ ನಂತರ ಹಾಯಾಗಿ ಈಜಲು ಹೋಗಿದ್ದವ ಒಬ್ಬನೇ ತನ್ನ ಯೋಚನೆಗಳಲ್ಲೂ ಮುಳುಗೇಳುತ್ತಿದ್ದ. ಭಾರ್ಗವ್ನನ್ನು ಹುಡುಕಿ ಬಂದಾಗ ದೂರದಿಂದಲೇ ಅವನ ಯೋಚನೆಯ ಮುಖ ಗಮನಿಸಿದ ಆಯು ಹತ್ತಿರ ಬಂದಾಗ, ಅಣ್ಣ ಏನು ಯೋಚನೆ ಮಾಡ್ತಿದೀಯಾ ಎಂದು ಕೇಳಿದ. ಅವನ ಧ್ವನಿಗೆ ಎಚ್ಚೆತ್ತ ಭಾರ್ಗವ್ ಯೋಚನೆಗಳ ಸುಳಿವು ಕೊಡದಿರಲು ತಕ್ಷಣ ಮೊಗದ ಭಾವ ಬದಲಾಯಿಸಿ, ಏನಿಲ್ಲ ಆಯು, ಹೊಸ ಪ್ರಾಜೆಕ್ಟ್ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಷ್ಟೇ ಎಂದು ಸುಳ್ಳಾಡಿದ ಸರಾಗವಾಗಿ. ಹೌದಾ, ಏನು ಪ್ರಾಜೆಕ್ಟ್ ಅಣ್ಣ ಕೇಳಿದ ಆಯುಷ್ ಈಜುಕೊಳದಲ್ಲಿ ಕಾಲು ಜೋತು ಬಿಟ್ಟು ಕುಳಿತ. ಅದೆಲ್ಲ ಆಫೀಸ್ ವರ್ಕ್ ಇದ್ದಿದ್ದೇ ಬಿಡು ಆಯು, ಅದನ್ನು ಬಿಟ್ಟು ಬೇರೆ ಮಾತಾಡೋಣ. ಫ್ರೆಂಡ್ಸ್ಗೆಲ್ಲ ಹೇಳ್ತೀಯಾ ನೈಟ್ ಪಾರ್ಟಿ ಮಾಡೋಣ ಅಂತ? ನಾಲ್ಕೈದು ದಿನದಿಂದ ನನ್ನ ಫೇವ್ರೆಟ್ ಬಾಟಲ್ ಮುಟ್ಟದೆ ಒಂಥರ ಅನ್ನಿಸ್ತಿದೆ. ಕುಡಿಯುವ ಆಸೆಯಾಗಿ ಎಂದ ಭಾರ್ಗವ್ ಕೊಳದಿಂದ ಹೊರಬಂದು ಟವಲ್ ಹಿಡಿದ ತಲೆ ಒರೆಸುತ್ತಾ. ಆಯುಷ್ ತನಗೆ ಮತ್ತೆ ಪ್ರಶ್ನೆ ಮಾಡದಿರಲೆಂದು ಅವನ ಗಮನವನ್ನು ಪಾರ್ಟಿಯತ್ತ ಎಳೆದ. ಇವನಿಗೆ ಪಾರ್ಟಿಯ ಹುಚ್ಚು ಬಿಡುವುದೇ ಇಲ್ಲ.
ನೀನು ಮೊದಲು ಪೂರ್ಣ ಹತ್ರ ಪರ್ಮಿಷನ್ ತಗೊಂಡು ಬಾ, ಆಗ ನಾನು ಪಾರ್ಟಿ ಅರೇಂಜ್ ಮಾಡ್ತೀನಿ ಎಂದ ಆಯುಷ್ ಪೂರ್ಣ ಇವನನ್ನು ತಡೆಯುವಳೆಂದು ಯೋಚಿಸಿದ. ಮೈಸೂರಿನ ಕಿಂಗ್ ಕಣೋ ನಾನು, ನನಗೆ ಯಾರ ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆಯೂ ಇಲ್ಲ ಎಂದವನಿಗೆ ಜಂಬವೇ ಹೆಚ್ಚಲ್ಲ. ಇರಬಹುದು ಅಣ್ಣ, ಆದರೆ ಆಮೇಲೆ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗೋದು ನನಗೆ ಇಷ್ಟ ಇಲ್ಲ, ಅಮ್ಮನೂ ಕೋಪ ಮಾಡ್ಕೋತಾರೆ. ಆ ಅತ್ತೆ ಸೊಸೆ ಭಯ ತಾನೇ ನಿನಗೆ, ಬಾ ನಾನೇ ಅವ್ರ ಮುಂದೆ ಹೇಳ್ತೀನಿ ಎಂದವ ಆಯುಷ್ನತ್ತ ಕೈ ಚಾಚಿದ. ಅವ ಮೇಲೇಳಲು ಅವನ ಕೈ ಹಿಡಿದು ಆಯುಷ್ ಮೇಲೆದ್ದು ನಿಂತಾಗ ಭಾರ್ಗವ್ ಟವಲ್ ಬಿಟ್ಟು ಬಾತ್ರೂಮ್ ಮೈಗಂಟಿಸಿಕೊಂಡು ಅವನ ಜೊತೆ ಹಾಲ್ನತ್ತ ಬಂದ. ಶರಾವತಿ ಮತ್ತು ಪದ್ಮಜ್ಜಿ ದೇವಸ್ಥಾನಕ್ಕೆ ಹೋಗುವುದರ ಬಗ್ಗೆ ಮಾತನಾಡುತ್ತಾ ಕುಳಿತಿದ್ದರು. ಪೂರ್ಣ ಅಮೃತ ಡೈನಿಂಗ್ ಟೇಬಲ್ ಬಳಿ ದೇವಸ್ಥಾನಕ್ಕೆ ಹೋಗುವ ವ್ಯವಸ್ಥೆ ಮಾಡುತ್ತಿದ್ದರು. ಎಲ್ಲರಿಗೂ ತನ್ನ ಮಾತು ತಿಳಿಸಲೆಂದೇ ಬಂದ ಭಾರ್ಗವ್ ಪೂರ್ಣಳನ್ನು ನೋಡಿ, ಏಯ್ ಶುಗರ್ಲೆಸ್ ಬಾ ಇಲ್ಲಿ ಎಂದು ಕರೆದ. ಅವನ ಕೂಗಿಗೆ ಕಿರುಗಣ್ಣಿನಲ್ಲಿ ಅವನನ್ನೇ ನೋಡಿದವಳು ಮುಂದೆ ಬಂದು ನಿಂತಳು. ನಾನು ಸಂಜೆ ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗ್ತಿದ್ದೀನಿ ಎಂದ ಎಲ್ಲರ ಮುಖ ನೋಡುತ್ತಾ. ಭಯವಿಲ್ಲ ಅವನಿಗೆ ಹೇಳಲು. ಅವ ಪಾರ್ಟಿ ಎನ್ನುತ್ತಲೇ ಪೂರ್ಣ ಮತ್ತು ಶರಾವತಿಯವರು ಅವನನ್ನೇ ನೋಡಿದರು. ಪದ್ಮಜ್ಜಿ, ಇದನ್ನ ನಮಗ್ಯಾಕೆ ಹೇಳ್ತಿದೀಯಾ ಹೀಗೆ ಎಂದರು. ಅವ ಎಂದೂ ಹೀಗೆ ಒಪ್ಪಿಗೆ ಪಡೆದು ಮಾಡುವವನಲ್ಲವಲ್ಲ. ಇಲ್ದಿದ್ರೆ ಈ ಅತ್ತೆ ಸೊಸೆ ಡ್ರಾಮಾ ಶುರುವಾಗುತ್ತಲ್ಲ ಅಜ್ಜಿ, ಅದಕ್ಕೆ ಎಂದನವ ಅವರಿಬ್ಬರ ಮುಖ ನೋಡುತ್ತಾ. ಅಮೃತ ಕೂಡ ಮುಂದೆ ಬಂದು ನಿಂತಳು. ಹಾಂ, ನಿಮ್ಮ ಒಳ್ಳೆಯದಕ್ಕೆ ಹೇಳಿದರೆ ಡ್ರಾಮಾ ಅಲ್ವಾ ನಮ್ಮದು ಎಂದಳು ಪೂರ್ಣ ಮುನಿಸಲ್ಲಿ. ಅವನ ಜೊತೆ ವಾದಕ್ಕಿಳಿದ್ರೆ ಉಪಯೋಗ ಇಲ್ಲ ಪೂರ್ಣ, ಹೋಗಲಿ ಬಿಡು, ಅವನ ಮಾತಿಗೆ ನಾವು ಒಪ್ಕೊಳ್ಳೋಣ, ಹಾಗೆ ಅವನು ನಮ್ಮ ಮಾತಿಗೆ ಒಪ್ಕೋತಾನೆ ಎಂದ ಶರಾವತಿಯವರ ಯೋಚನೆಯೇ ಬೇರೆ. ಅವರ ಮಾತಿನ ಅರ್ಥ ತಿಳಿಯದ ಭಾರ್ಗವ್, ಏನದು ಎಂದ ಸೊಂಟದ ಮೇಲೆ ಕೈ ಇಟ್ಟು ನಿಂತು. ನಾವೆಲ್ಲರೂ ಇವತ್ತು ಸಂಜೆ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ನೀನು ಬರ್ತಿದೀಯಾ ಅಷ್ಟೇ ಎಂದವರು ಆಗಲೇ ನಿರ್ಧರಿಸಿದ್ದರು ಅವನನ್ನು ಜೊತೆಗೆ ಕರೆದುಕೊಂಡು ಹೋಗಬೇಕೆಂದು. ದೇವಸ್ಥಾನಕ್ಕಾ? ನೋ, ನಾನು ಬರೋದಿಲ್ಲ ಎಂದ ಒಂದೇ ಮಾತಿಗೆ. ಹಾಗಾದರೆ ನೀವು ಪಾರ್ಟಿಗೆ ಹೋಗೋ ಹಾಗಿಲ್ಲ ತಕ್ಷಣ ಎಂದಳು ಪೂರ್ಣ. ಕರೆಕ್ಟ್ ಎಂದರು ಶರಾವತಿ. ನಾನ್ಯಾಕೆ ಪಾರ್ಟಿಗೆ ಹೋಗೋ ಹಾಗಿಲ್ಲ, ಹೋಗೇ ಹೋಗ್ತೀನಿ, ಯಾರೂ ತಡೆಯೋದಿಲ್ಲ ನನ್ನನ್ನು ಎಂದವನದ್ದು ಮಕ್ಕಳಂತೆ ಹಠವೇ. ದೇವಸ್ಥಾನಕ್ಕೆ ಬಂದರೆ ಪಾರ್ಟಿ, ಇಲ್ದಿದ್ರೆ ನೋ ಗೆರೆ ಎಳೆದಂತೆ ಎಂದರು ಶರಾವತಿ ಅವನತ್ತ ನೋಡದೆ. ಇನ್ನವ ಅವರು ಹಾಕಿದ ಗೆರೆಯನ್ನು ದಾಟಲು ಸಾಧ್ಯವೇ? ಸೊಂಟದ ಮೇಲಿನ ಕೈಯನ್ನು ಕೆಳಗೆ ಚೆಲ್ಲಿದವ ನಿಟ್ಟುಸಿರು ಬಿಟ್ಟು, ಹೇಳಿದ್ನಲ್ಲ ಅಜ್ಜಿ, ಅತ್ತೆ ಸೊಸೆ ಡ್ರಾಮಾ ಅಂತ, ಇದೇ ನೋಡು ಇಬ್ಬರನ್ನೂ ನೋಡುತ್ತಾ ಎಂದವ. ಓಕೆ, ಬರ್ತೀನಿ ದೇವಸ್ಥಾನಕ್ಕೆ ಎಂದ. ಖುಷಿಯಾದರು ಶರಾವತಿ.
ಅತ್ತೆ ಸೊಸೆ ಜೋಡಿ ಮುಂದೆ ಯಾವಾಗಲೂ ಸೋಲ್ತೀಯ ಅಣ್ಣ ನೀನು ಎಂದ ಆಯುಷ್ ಸೋಫಾದಲ್ಲಿ ಕುಳಿತು. ಏನು ಮಾಡೋದು ಆಯು, ಒಬ್ಬರು ಜೀವ ಕೊಟ್ಟೋರು, ಇನ್ನೊಬ್ಬಳು ಜೀವ ತಿನ್ನೋಳು ಕೊನೆಯ ಮಾತನ್ನು ಪೂರ್ಣಳನ್ನು ಕೆಣಕಲು ಅವಳನ್ನೇ ನೋಡುತ್ತಾ ಎಂದ. ಪೂರ್ಣ ಕಿರುಗಣ್ಣಿನಲ್ಲಿ ಅವನನ್ನೇ ನೋಡಿದಳು. ಬೇಗ ಸ್ನಾನ ಮಾಡಿ ಬಾ ಹೋಗು, ಹೋಗೋಣ ಎಂದರು ಶರಾವತಿ. ಅವರ ಮಾತಿಗೆ ಭಾರ್ಗವ್ ಕೋಣೆಗೆ ನಡೆದ. ಅತ್ತೆ, ಅವರು ಪಾರ್ಟಿ ಅಂತ ಹೋದರೆ ಜಾಸ್ತಿನೇ ಡ್ರಿಂಕ್ಸ್ ಮಾಡ್ತಾರೆ ಎಂದಳು ಪೂರ್ಣ ಅವ ಪಾರ್ಟಿಗೆ ಹೋಗುವುದು ಇಷ್ಟವಿಲ್ಲದೆ. ಅವನು ಮೊಂಡ ಪೂರ್ಣ, ದೇವಸ್ಥಾನಕ್ಕೆ ಬರಲಿ ಅಂತ ನಾನು ಅವನ ಮಾತಿಗೆ ಒಪ್ಪಿದ್ದೀನಿ. ಈಗ ನೀನು ಅವನು ಪಾರ್ಟಿನಲ್ಲಿ ಜಾಸ್ತಿ ಕುಡಿದೇ ಇರೋ ಥರ ಒಪ್ಸು ಎಂದರು. ಅಹಂಕಾರಿ ಅತ್ತೆ ನಿಮ್ಮ ಮಗ, ಮಾತನ್ನೇ ಕೇಳೋಲ್ಲ, ಅವನ ಗುಣವೇ ಅದು. ಅಹಂಕಾರಿ ಆದರೂ ನಿನ್ನ ಗಂಡ ತಾನೆ, ಒಪ್ಸು ಅವನನ್ನು ಅವಳಿಗೆ ಮಾಡಲು ಕೆಲಸ ಕೊಟ್ಟರು ಶರಾವತಿ. ಅವರ ಮಾತಿನಂತೆ ಭಾರ್ಗವನನ್ನು ಮಣಿಸಲು ಮೆಟ್ಟಿಲು ಹತ್ತಿ ಕೋಣೆಗೆ ಬಂದಳು ಪೂರ್ಣ. ಸರ್, ಎನಿ ಅಪ್ಡೇಟ್ಸ್ ಎಂದು ಶಿವನಿಗೆ ಸಂದೇಶ ಕಳುಹಿಸಿ ಫೋನ್ ನೋಡುತ್ತಿದ್ದ ಭಾರ್ಗವ್ ಪೂರ್ಣ ಬಂದಿದ್ದನ್ನು ಕಂಡು, ನನಗೆ ಬಟ್ಟೆ ತೆಗೆದಿಡು ಪೂರ್ಣ ಎಂದ. ನಾನು ನಿಮ್ಮ ಜೀವ ತಿನ್ನೋಳು ಅಲ್ವಾ, ಅಂದಮೇಲೆ ನಾನ್ಯಾಕೆ ಬಟ್ಟೆ ತೆಗೆದಿಡಬೇಕು, ಯಾಕೆ ನಿಮ್ಮ ಕೆಲಸ ಮಾಡಬೇಕು, ನೀವೇ ಮಾಡ್ಕೊಳ್ಳಿ ಎಂದಳು ಪೂರ್ಣ ಊದಿಸಿಕೊಂಡು. ಇವಳು ಹೀಗಿದ್ದರೆ ಅವ ದಾರಿಗೆ ಬರುವನಲ್ಲವೇ, ಅದನ್ನವಳು ಚೆನ್ನಾಗಿ ಬಲ್ಲಳು. ಅಯ್ಯೋ, ಈಗ ಅಷ್ಟಕ್ಕೆ ಮುಖ ಊದಿಸ್ಕೊಂಡಿದೀಯಾ, ಅದು ಪ್ರೀತಿ ಕಣೆ ಎನ್ನುತ್ತಾ ಫೋನ್ ಚಾರ್ಜಿಗಿಟ್ಟು ಅವಳ ಬಳಿ ಬಂದ. ಅವನನ್ನು ನೋಡದಂತೆ ಸೆರಗನ್ನು ಭುಜಕ್ಕೇರಿಸಿ ನಿಂತಳು ಪೂರ್ಣ ಮುನಿಸಲ್ಲೇ. ತಮಾಷೆ ಮಾಡಿದೆ ಕಣೆ ಶುಗರ್ಲೆಸ್ ನಾನು, ನೀನು ನನ್ನ ಜೀವನೇ ಎಂದ ಅವಳ ಸೊಂಟ ಬಳಸಿ ನಿಂತು. ಆ ಥರ ಏನಿಲ್ಲ ಬಿಡಿ, ಬರೀ ಮಾತಿಗಷ್ಟೇ ಹೇಳೋದು ನೀವು, ನನಗೋಸ್ಕರ ಏನೂ ಮಾಡೋದಿಲ್ಲ ಅಂತ ಚೆನ್ನಾಗಿ ಗೊತ್ತಿದೆ ನನಗೆ ಎಂದಳು ಅವನೆದೆಯ ಮೇಲಿದ್ದ ಅಂಗಿಯ ಜೊತೆ ಆಟವಾಡುತ್ತಾ. ಅವಳ ನಾಟಕ ಅದೇಕೋ ಜಾಸ್ತಿ ಆಯಿತು ಎಂದು ಅವನಿಗೆ ಎನ್ನಿಸಿದಾಗ, ಈಗ ಏನು ಮಾಡಬೇಕು ನಾನು ನಿನಗೋಸ್ಕರ ಕೇಳಿದ ಹುಬ್ಬುಗಂಟಿಕ್ಕಿ. ನೈಟ್ ಪಾರ್ಟಿ ಅಂತ ಹೇಳಿದ್ರಲ್ಲ, ಅಲ್ಲಿ ಜಾಸ್ತಿ ಕುಡಿಬಾರ್ದು, ಅದರ ಅರ್ಥ ಬರೀ ಒಂದು ಗ್ಲಾಸ್ ಅಷ್ಟೇ ಅವನನ್ನು ನೋಡದೆ ಮುದ್ದಾಗಿ ಮಗುವಂತೆ ನುಡಿದಳು. ಹಿಡಿದಿದ್ದ ಅವಳ ಸೊಂಟ ಬಿಟ್ಟು ಸರಿದ ಭಾರ್ಗವ್ ಅವಳ ಮಾತು ತನಗೆ ಆಘಾತವೇ ಎಂಬಂತೆ ನಟಿಸಿದ. ನೋ ನೋ, ಅದೆಲ್ಲ ಆಗೋದಿಲ್ಲ, ಈ ನಾಟಕ ಎಲ್ಲ ನನ್ನ ಹತ್ರ ತೋರಿಸ್ಬೇಡ ನೀನು ಎಂದ ಅವಳನ್ನೇ ನೋಡುತ್ತಾ. ನೋಡಿ, ನನಗೋಸ್ಕರ ಏನೂ ಮಾಡೋದಿಲ್ಲ ನೀವು, ಒಂದು ದಿನ ಕಡಿಮೆ ಕುಡಿಯೋದಕ್ಕೂ ಆಗೋದಿಲ್ಲ ನಿಮಗೆ ಎಂದಳು ಮುಗ್ಧಳಂತೆ ನಾಟಕವಾಡುತ್ತಾ. ಏಯ್ ಶುಗರ್ಲೆಸ್, ನೀನು ನಾಟಕ ಮಾಡ್ತಿದೀಯಾ ಅಂತ ಗೊತ್ತು ಕಣೆ ನನಗೆ ಎಂದ. ಹೌದು ಬಿಡಿ ಭಾರ್ಗವ್ ಶರ್ಮಾ, ನೀವು ಮಾಡೋದೆಲ್ಲ ಒಳ್ಳೇದೇ, ನಾವು ಮಾಡೋದೆಲ್ಲ ನಾಟಕ ಎಂದವಳ ನಾಟಕ ಸ್ಪಷ್ಟವಾಗಿ ಅವನಿಗೆ ಅರ್ಥವಾಗಿತ್ತು. ಪೂರ್ಣ, ಓವರ್ ಆಯಿತು ಕಣೆ ಇದು ಎಂದ ನಿಂತಲ್ಲೇ.
ಹಾಂ ಹೌದು, ಓವರ್ ಆಯಿತು ನಂದು. ನೀವು ಓವರ್ ಮಾಡೋದಿಲ್ಲ ಅಲ್ವಾ? ಎಷ್ಟೇ ಆದರೂ ಮೈಸೂರಿನ ಕಿಂಗ್ ಅಲ್ವಾ ನೀವು? ಅಣಕಿಸುವ ನಾಟಕ ಅವಳದ್ದು. ಅಬ್ಬಾ, ನೋಡೋಕ್ಕಾಗೋದಿಲ್ವೇ ನನಗೆ ನಿನ್ನ ಈ ಡ್ರಾಮಾನ? ಸ್ಟಾಪ್ it ಎಂದ. ಕಡಿಮೆ ಕುಡೀರಿ, ಆರೋಗ್ಯವಾಗಿರಿ ಅನ್ನೋದು ನಾಟಕ ಅಲ್ವಾ ನಿಮಗೆ? ಓಕೆ ಬಿಡಿ ಎಂದವಳು ಮುಖ ಚಿಕ್ಕದು ಮಾಡಿ ಮಂಚದ ತುದಿಗೆ ಕುಳಿತಳು. ಅದೆಷ್ಟು ನಾಟಕ ಮಾಡ್ತೀಯೋ ಮಾಡು ನೀನು. ನೀನು ಈ ನಾಟಕದಿಂದ ನನ್ನನ್ನು ಬಗ್ಗಿಸ್ಬೇಕು ಅಂದ್ಕೊಂಡಿದ್ರೆ ಅದು ನಿನ್ನ ತಪ್ಪು ಕಲ್ಪನೆ ಎಂದವ ಬಾತ್ರೂಮಿಗೆ ನಡೆದ ಟವಲ್ ಹಿಡಿದು. ಅವ ಹೋದತ್ತ ನೋಡಿದ ಪೂರ್ಣ, ಅಯ್ಯೋ ಈ ಅಹಂಕಾರಿ ಯಾವ ಮಾತಿಗೂ ಬಗ್ಗೋದಿಲ್ವಲ್ಲ ಎಂದು ಗೊಣಗಿದವಳು, ನೋ ಪೂರ್ಣ, ಸೋಲ್ಬೇಡ, ಹೇಗಾದರೂ ಮಾಡಿ ಒಪ್ಸು ಅವನನ್ನು ಎಂದಿತು ಮನ. ಬಿಡೋದಿಲ್ಲ, ಒಪ್ಪಿಸ್ತೀನಿ ಎಂದವಳು ಅವ ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತಳು. ಕೆಲವು ನಿಮಿಷಗಳಲ್ಲಿ ಸ್ನಾನ ಮಾಡಿ ಸೊಂಟಕ್ಕೆ ಟವಲ್ ಸುತ್ತಿಕೊಂಡು ಬಂದವ ತನ್ನ ಬಟ್ಟೆ ಹುಡುಕಿದ. ಎತ್ತಿಟ್ಟಿರಲಿಲ್ಲ ಅವಳು ಬಟ್ಟೆಗಳನ್ನು. ಅವನನ್ನು ದಾರಿಗೆ ತರಲು ಅವನಷ್ಟೇ ಹಠ ಅವಳದ್ದು. ಏಯ್ ಶುಗರ್ಲೆಸ್, ಬಟ್ಟೆ ಎತ್ತಿಟ್ಟಿಲ್ವಾ? ಕೇಳಿದ ಅವಳ ಮುಂದೆ ನಿಂತು. ಇಲ್ಲ, ಕೊಡೋದಿಲ್ಲ ನಾನು ಬಟ್ಟೆನ. ನೀವು ನನಗೋಸ್ಕರ ಏನೂ ಮಾಡೋದಿಲ್ಲ ಅಂದಮೇಲೆ ನಾನ್ಯಾಕೆ ನಿಮಗೆ ಬಟ್ಟೆ ಕೊಡಬೇಕು? ಮುನಿಸಲ್ಲೇ ಎಂದಳು. ಸರಿ ಬಿಡು, ನಾನೇ ತಗೋತೀನಿ. ಏನು ನೀನು ಬಟ್ಟೆ ಕೊಟ್ರೇ ನಾನು ಹಾಕೋತೀನಾ? ಇಲ್ವಲ್ಲ ಎಂದವ ತಾನೇ ಕಬೋರ್ಡಿನ ಮುಂದೆ ನಡೆದು ಬಟ್ಟೆ ಆರಿಸುತ್ತ ನಿಂತ. ಅಹಂಕಾರಿ. ಕೈ ಬಿಗಿ ಹಿಡಿದು ಕಣ್ಮುಚ್ಚಿ ಗೊಣಗಿದ ಪೂರ್ಣ ಎದ್ದು ಅವನತ್ತ ನಡೆದಳು. ಕಬೋರ್ಡಿನಲ್ಲಿ ತೊಡುವ ಬಟ್ಟೆ ಹಿಡಿದಿದ್ದ ಭಾರ್ಗವ್ ಅವಳು ತನ್ನತ್ತ ಬರುತ್ತಿದ್ದಂತೆ ಹಿಡಿದಿದ್ದ ಬಟ್ಟೆ ಬಿಟ್ಟು ಬೇಕೆಂದೇ ಮತ್ತೆ ಬಟ್ಟೆ ಹುಡುಕುವ ನಾಟಕವಾಡಿದ. ನನಗೋಸ್ಕರ ಏನೂ ಮಾಡೋದಿಲ್ವಾ ನೀನು? ಮುನಿಸು ಬಿಟ್ಟು ಪ್ರೀತಿಯಿಂದ ಕೇಳಿದಳು. ಏನೆಲ್ಲ ಮಾಡಿಲ್ಲ ನಿನಗೋಸ್ಕರ ನಾನು ಎಂದ ಅವಳ ಮುಂದೆ ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಅವನ ಬೆಳ್ಳನೆಯ ಮೈಮೇಲೆ ನೀರಿನ ಹನಿಗಳಿನ್ನೂ ಅವನನ್ನು ಬಿಡುವುದಿಲ್ಲ ಎಂಬಂತೆ ಅಂಟಿ ಕುಳಿತಿದ್ದವು. ಅವನ ಕೆಂಪಾದ ಮೊಗದಲ್ಲಿನ ತುಟಿಗಳು ಅವಳನ್ನು ಆಕರ್ಷಿಸಿದ್ದವು. ಅವನನ್ನು ಮಣಿಸಿ ತನ್ನ ಮಾತಿಗೆ ಒಪ್ಪಿಸಲು ಬಂದವಳು ಅವನಂದಕ್ಕೆ ತಾನೇ ಸೋತು ನೋಡುತ್ತ ನಿಂತಳು ಅವನನ್ನು. ಏಯ್, ಅದೆಷ್ಟು ಅಂತ ನೋಡ್ತೀಯ ನನ್ನನ್ನು ಎಂದ ಭಾರ್ಗವ್ ಅವಳ ಮುಂದೆ ಚಿಟಿಕೆ ಹೊಡೆದು. ಕಣ್ಮಿಟುಕಿಸಿ ಎಚ್ಚೆತ್ತವಳು, ಏನೂ ಮಾಡಿಲ್ಲ ನೀನು ನನಗೋಸ್ಕರ ಎಂದಳು ನೋಟ ಬದಲಿಸಿ. ಅವಳ ಮುದ್ದು ಮೊಗ ನೋಡಿ ತುಟಿಯಂಚಲ್ಲಿ ನಕ್ಕ ಭಾರ್ಗವ್ ಅವಳ ಸೊಂಟ ಬಳಸಿ ತನ್ನೆದೆಯ ಮೇಲೆ ಅವಳನ್ನೆಳೆದುಕೊಂಡು ನಿಂತ. ತನಗೂ ಅದೇ ಬೇಕಿತ್ತೆಂಬಂತೆ ಅವನೆದೆಯ ಮೇಲೆ ಕೈಯಿಟ್ಟು ನಿಂತಳು ಪೂರ್ಣ. ಇಷ್ಟೊಂದು ನಾಟಕ ಯಾಕೆ ಮಾಡ್ತಿದ್ಯಾ ನೀನಿವತ್ತು? ಕೇಳಿದ ತಾನೇ ಪ್ರೀತಿಯಿಂದ. ನಿನಗೆ ಗೊತ್ತೇ ಇದೆ ಅವನ ಮೊಗ ನೋಡಿ ಎಂದಳು. ಇಲ್ಲ, ಗೊತ್ತಿಲ್ಲ, ನೀನೇ ಹೇಳು ಎಂದ. ನೀನು ಕುಡಿಯೋದು ನನಗೆ ಇಷ್ಟ ಆಗೋದಿಲ್ಲ ಭಾರ್ಗವ್ ಎಂದಳು ಮುದ್ದಾಗಿ.
ಆದ್ರೆ ನನಗಿಷ್ಟ ಎಂದ. ಹುಬ್ಬುಗಂಟಿಕ್ಕಿ ಅವನನ್ನೇ ನೋಡಿದವಳು ಮೂಗು ತಿರುವಿದಳು. ಅವ ನಕ್ಕ. ಅವನ ನಗು ಛೇಡಿಸಿದಂತಾಯಿತು ಅವಳನ್ನು. ಮಾತನಾಡದೆ ಮುಖ ಊದಿಸಿ ನಿಂತಳು. ಈಗೇನು ಹೇಳು ಎಂದನವ ಅವಳ ಮುನಿಸು ನೋಡಲಾಗದೆ. ಇವತ್ತು ಒಂದೇ ಗ್ಲಾಸ್ನಲ್ಲಿ ನೀನು ಪಾರ್ಟಿ ಮುಗಿಸ್ಬೇಕು ಎಂದಳು. ಯಾವಾಗಲೂ ನಾನು ಒಂದೇ ಗ್ಲಾಸ್ನಲ್ಲೇ ಕುಡಿಯೋದು ಕಣೆ, ಗ್ಲಾಸ್ ಚೇಂಜ್ ಮಾಡೋದಿಲ್ಲ ಎಂದನವ ಅವಳ ಮಾತು ತಿಳಿದೇ ಇಲ್ಲವೆಂಬಂತೆ. ಭಾರ್ಗವ್ ಎಂದು ಅವನ ಭುಜಕ್ಕೆ ಪೆಟ್ಟು ಕೊಟ್ಟವಳು ನಾನು ಹೇಳಿದ್ದು ಒಂದು ಗ್ಲಾಸ್ ಅಷ್ಟೇ ಕುಡಿಬೇಕು ಅಂತ ಎಂದಳು. ನನ್ನ ಲೆವೆಲ್ಗೆ ಒಂದೇ ಗ್ಲಾಸ್ ತುಂಬ ಕಡಿಮೆ ಆಯಿತು ಕಣೆ, ಎರಡು ಗ್ಲಾಸ್ ಎಂದ. ಒಪ್ಪದೆ ಮುಖ ತಿರುಗಿಸಿ ನಿಂತಳು. ಬಾಟಲ್ ಪೂರ್ತಿ ಕುಡಿಯೋದಿಲ್ಲ, ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ತೀನಿ ತಾನೆ ಎಂದ. ಸರಿ ಒಪ್ಕೋತೀನಿ ಎಂದಳು ಇನ್ನೂ ಹಠ ಮಾಡದೆ. ಗುಡ್, ಹಾಗೇ ಈಗ ಎಂದವ ಅವಳ ತುಟಿಗಳತ್ತ ಬಾಗಿದಾಗ ದೇವಸ್ಥಾನಕ್ಕೆ ಹೋಗಬೇಕು, ಇದೆಲ್ಲ ಏನೂ ಇಲ್ಲ ಈಗ, ನಾನು ರೆಡಿ ಆಗಬೇಕು ಬಿಡಿ ಎಂದಳು ಅವನಿಂದ ಬಿಡಿಸಿಕೊಳ್ಳುತ್ತಾ. ಇದು ಕಣೆ ವರಸೆ ಅಂದರೆ. ಇಷ್ಟೊತ್ತಿನವರೆಗೂ ನಾನು ನಿನ್ನ ಮಾತಿಗೆ ಒಪ್ಕೋಬೇಕು ಅಂತ ನನ್ನ ಜೊತೆ ಸರಿಯಾಗಿ ಮಾತಾಡದೆ ಕಾಯ್ಕೊಂಡು ಕುತ್ಕೊಂಡಿದ್ದೆ. ಈಗ ನಾನು ಒಪ್ಪದ್ನಲ್ಲ, ಮುಗೀತು ನೋಡು ನಿನ್ನ ನಾಟಕ ಎಂದ ಅವಳನ್ನು ಬಿಡದೆ. ನಾನು ಅನ್ಕೊಂಡಿದ್ದ ಕೆಲಸ ಮುಗೀತಲ್ಲ ಎಂದಳು ಅವನ ಮಾತು ಸರಿ ಎಂಬಂತೆ. ಹೌದಾ, ಹಾಗಾದರೆ ನಾನು ಬಿಡೋದಿಲ್ಲ ನಿನ್ನನ್ನು ಈಗ, ನನಗೆ ಕೊಡಬೇಕಾಗಿದ್ದನ್ನು ಕೊಟ್ಟು ಹೋಗು ಎಂದ ಹಿಡಿತ ಬಿಗಿ ಮಾಡಿ. ಬಿಡಿ ಭಾರ್ಗವ್, ದೇವಸ್ಥಾನಕ್ಕೆ ಹೋಗಬೇಕು ನಾವು, ಲೇಟ್ ಆಗುತ್ತೆ ಎಂದಳು. ದೇವಸ್ಥಾನದಿಂದ ಬಂದ ಮೇಲೆ ನಾನು ಕೇಳಿದ್ದನ್ನು ಕೊಡ್ತೀನಿ ಅನ್ನು, ಬಿಡ್ತೀನಿ ಎಂದ. ಓಕೆ ಕೊಡ್ತೀನಿ ಬಿಡಿ ಎಂದಳು ಚಂದದಿಂದ. ಅವಳನ್ನು ಬಿಟ್ಟು ನಿಂತ ಭಾರ್ಗವ್ ಬಟ್ಟೆ ಕೊಡು ಮೊದಲು ಎಂದ. ತಾನೇ ಆರಿಸಿ ಅವನಿಗೆ ಬಟ್ಟೆ ಕೊಟ್ಟು ಬಾತ್ರೂಮಿಗೆ ನಡೆದಳು ಪೂರ್ಣ. ಅವ ತಯಾರಾಗಿ ಕೆಳಗೆ ನಡೆದ. ಮುಖ ತೊಳೆದು ಫ್ರೆಶ್ ಆದ ಪೂರ್ಣ ಸೀರೆ ಬದಲಾಯಿಸಿ ತಯಾರಾದಳು. ಅವಳು ಕೆಳಗೆ ಬರುವಷ್ಟರಲ್ಲಿ ಎಲ್ಲರೂ ಅಲ್ಲಿಯೇ ತಯಾರಾಗಿ ನಿಂತಿದ್ದರು. ಶರಾವತಿಯವರ ಮಾತಿನಂತೆ ಒಟ್ಟಿಗೆ ದೇವಸ್ಥಾನಕ್ಕೆ ಹೊರಟರು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.